ಕರೆಂಟ್ ಹೋದ ಟೈಮಲ್ಲಿ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಮನದಲ್ಲಿ ಒಂದು ಆಸೆ ಹುಟ್ಟಿತು, ಏನ್ ಮಾಡ್ಲಿ? ಅಯ್ಯಯ್ಯೋ, ಮುರಿದ್ರು ಯಪ್ಪ, ನನ್ನ ಪುಟ್ಟಿ ಮುರಿತು.
ಅಯ್ಯೋ, ನಂದು ಮುರಿತ್ರು ಯಪ್ಪ, ನಂದು ಮುರಿತ್ರು.
ಏ, ಯಾರ್ಲೇ ನಿನ್ನ ಪಡಿ ಬಿದ್ದಿ ಪಕ್ರ? ಅಲ್ಲ, ಎದುರಿಗೆ ಬರೋ ಹೆಂಗಸರ ಕಾಣಿಸಂಗಿಲ್ಲ ನಿನ್ನ ಕಣ್ಣಿಗೆ? ಯಾಕ ಕಣ್ಣು ಕಿತ್ತ ಕೈಯಾಕ ಕೊಡ್ಲೇನು ಮತ್ತ?
ಇವ ಯಾವ್ಲಿ ಪುಟ್ಟಿ ಹೊತ್ತು ಬಡಕ್ ಮಾರಿ ಹೆಂಗಸ? ಈ ಸರ್ ಕಾಗಿ ಹಂಗೆ ಹಾಕೊಂಡ ಎದುರುಗಡೆ ಬರುವ ಈ ಸರ್ದಾರ್ ನಿನ್ನ ಕಣ್ಣಿಗೆ ಕಾಣುದಿಲ್ಲನ?
ಅಬ್ಬಾ ಬಾಬಾ, ಕಾದಿ ತೊಟ್ಟು ಬರೋ ಗಣ್ಣ ಗಣ್ಣ ಮಗನ್ನ, ಈ ಊರು ಮೆಂಬರ್ ಅದಿ ಅಂತಂದ ದೊಡ್ಡ ದೊಡ್ಡ ಮಾತಾಡ್ತೇನ್ಲಿ ಮಗನ?
ಅತ್ತೇನ ಹುಡುಗಿ, ಈ ನಾ ಏನ್ ಅಡಿಗೆ ಮಾಡು ಹುಡುಗನತೆ ಕಾಣತ್ತ ನನಗ? ಈ ಊರ್ ಮೆಂಬರ್ ಅದನ, ಮುಂದ ಅಧ್ಯಕ್ಷ ಒಂದನ.
ದೋಸ್ತ, ಕೇಳಿಲೆ, ಈ ಹುಡ್- ಈ ಹುಡುಗಿ ಅದಲ್ಲ, ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷನ ಮಗಳದಾಳ ತಿಳ್ಕೊ ದೋಸ್ತ.
ಏನಿದು ಮಾಜಿ ಬಿಡ, ನಾ ಅದನ ಹಾಲಿ ಹಾಲಿ.
ದೋಸ್ತ, ನೀನು ಹಾಲಿ ಇದ್ರು ಬರೀ ಖಾಲಿ, ನಮ್ಮಪ್ಪ ಸುಂದರವಾದ ಹೆಣ್ಣಿಗೆ ಬಂಗಾರದ ವಾಲಿ.
ಕಣ್ಣಿನ ತೋರಲ್ಲಿ ನಿಮ್ಮ ಅಪ್ಪ ಮಾಡಿದರ ಕೆಲ್ಸನ. ಆ ಮಾಡಿದ ಮೂರ ದೂಸ್ನಾಗ ಬುರ್ರತ ಎದ್ದವ ಜಾಲಿ ಕಂಟಿ ಪಿಕ್ಜಾಲಿ ಕಂಟಿ. ಅವನ್ ನೋಡಿ ನೀ ಯಾವಾಗ ಆಡಿದ್ಯ ಅಲ್ಲ ಅಲ್ಲಿ?
ಏ ಹುಡುಗ, ಮೊದಲೈತಲ್ಲ, ನೀನ್ ಇಲ್ಲಿಂತ್ರ ಜಾಗ ಖಾಲಿ ಮಾಡು ದೋಸ್ತ.
ನೀ ಕಲಸ್ಬೇಡ ನನಗ ಅಡಿಗೆ ಮಾಡು ಸಾಲಿ. ನಿನ್ನ ಹೆಸರೇನಂತ ಒಂದು ಸ್ವಲ್ಪ ಮಂದ್ಯಾಗ ನಕ್ಕೋತ ಹೇಳ, ನಾ ಅವಾಗ ಹಾಕ್ತೇನ ನಿನಗ ಹೂವಿನ ಮಾಲಿ.
ಏ ಮೆಂಬರ್, ಗಟ್ಟೈತಿಲ್ ನೋಡ್ಕೊ ನಿನ್ನ ಚೊಂಬರ್. ನನ್ನ ಹೆಸರೈತಿ Ratna gold number. What is your name?
ಅರೆ ವಾ, ಅದು ಈ ಮೆಂಬರ್ ಮುಂದೆ ಇಂಗ್ಲಿಷ್. ಆಹಾ, ಭಾರಿ ಆತ ಮತ್ ನಿಂದು.
Yes. ಮತ್ತ ಬಿಡ್ತೇನ? ಮತ್ತ ನಂದ್ ಅಂಕಾರ ಉರ್ಪ ಎದ್ದು ಬಿಟ್ಟತಿ, ನಿಂದ ಎದ್ದಿಲ್ಲನ ಮತ್ತ?
ರೂಪಕ್ಕ ತಕ್ಕತೆ ಹೆಸರು, ಮಾತಿನಲ್ಲಿ ಮಂಟಪ ಕಟ್ಟುವ ಹೆಗಸು, ಕಮಲ ಬುಡದಲ್ಲಿದೆ ಕೆಸರು. ಆದ್ರ ಹುಡುಗಿನಿ ಹೇಳಿದ್ದು ಕೇಳಿದ್ದು ಬರೀ ಇಂಗ್ಲಿಷ್ನಲ್ಲಿ ಹೆಸರ. ಚೇರ್ ಕರ್ತ ನಾನ್ ನಿಂದ ಕೇಳ್ರ ಹೆಸರ, ನಿನ್ನ ಹಾಲಾಗುದು ನನ್ನ ಕೈಯಲ್ಲಿ ಮೊಸರು.
ಹೌದೇನೋ ಹೊಸದಾಗಿ ಉದಯಿಸಿ ಬಂದ ಕವಿ, ಎಲ್ಲೈತೋ ನೀನು ವಾಸ ಮಾಡೋ ಗವಿ? ಈ ಮಾತ ಕರ ಕರನ ಹೇಳು ನನ್ಗೊಟ್ಟು ರವಿ.
ಇದನ್ನ ವಿಚಾರ ಮಾಡ ಬಾರ ರತ್ನ. ನನ್ನ ಕೈಯಾಗ ನೀ ಮಾಡ ಮೊದಲ ಪ್ರಯತ್ನ, ಆಮೇಲೆ ನನ್ನ ಅಂದದ ಅರ್ಗಮನೆ ಅವ್ ನಿನ್ನ ಕೊಡ್ರಿಸ, ಚಾಪಿ ಹಾಸ, ಪಲ್ಲಂಗ ಮಲಗಿಸ, ನಿನ್ನೆ ಅಡ್ಡು ಹಿಚಿಕೆ.
ಏ ಏನ?
ಅಪ್ಪ ತಿಳ್ಕೊಬೇಡ ಯಪ್ಪ ದೇವ್ರೇ, ನಿನ್ನ ಕೈ ಕಾಲ ಹಿಚಿಕೆ, ನಿನ್ನ ಕೈ ಕಾಲ ಹಿಚಿಕೆ ಬೆಚ್ಚಂಗೆ ಮಾಡಿ ಗಜಮ ಆ, ಆ, ವ್ಯವಸ್ಥೆ ಮಾಡಿ ಬಿಡ್ತೇನೆ.
ನೀನ ದೋಸ್ತ, ನೀನ್ ಇವ ಬಾಳ ಕೌಸಾಗಿಟ್ಟ ಕಟ್ಟಕತ್ತ. ನೀವೇನ ತಪ್ಪು ತಿಳ್ಕೊಬೇಡ್ರಿ ಮತ್ತ ಈಗ ಹೇಳಾಕತ್ತೀನಿ. ಇನ್ನ ನಾ ಸಣ್ಣ ಹುಡುಗಿದ್ದೀನಿ, ಹಂಗೆಲ್ಲ ತಪ್ಪು ತಿಳ್ಕೊಬೇಡ್ರಿ. ಹೌದಾ? ಈ ಮಾತ ಕರೆನ?
ನನ್ನನು ನಿನ್ನನು ನಿಮ್ಮ ಅಪ್ಪ ಅಲ್ಲ ಅವನನು, ಇದು ಸತ್ಯ ಸತ್ಯ ಸತ್ಯ.
ಅಲ್ಲ, ನಿನ್ನ ಪ್ರೀತಿ ನಾನೆಲ್ಲೋ ಕಾಣೆ ಹಾಡು ನಾ ಈಗ.
ಯಾರಿಗೆ ಹೇಳ್ತಿ?
ಅಡೆ ಗಿಚ್ಚಗಲಿಗಲೆ.
ಊರ ತುಂಬ ಗಜಮ ಮಾಡ್ಕೊಂಡ ತಿರುಗಾತಾನ ಗಜಮ ಮುತ್ಯ. ದಮ್ಮ ಇದ್ದವ್ರ ಬರ್ರೋ ನಮ್ಮ ಮುತ್ಯನ ಎದುರಿಗೆ ನಿಲ್ಲಾಕ. ಮಾಡ್ತಾನೋ ಮಾಡ್ತಾನ ಸಿಕ್ಕಲ್ಲಿ ಗಜಮ ಮಾಡ್ತಾನ, ಮಾಡ್ತಾನೋ ಮಾಡ್ತಾನ ಸಿಕ್ಕಲ್ಲಿ ಗಜಮ ಮಾಡ್ತಾನ, ಮುಗಿತಾನ ಮುತ್ಯ ಜಿಗಿತಾನ, ಗಜ ಗಜ ಮಾಡಿ ಬಿಡ್ತಾನ. ಒಂದ ಟೈಮ್ನಾಗ ಮೆರೆದನ ಮುತ್ಯ ಊಟ ಇರ್ಲಾರ್ದಂಗ. ಊರಿಗೆ ಮಿಕ್ಕಿದ ಮಗ ಕುಂತನ ವಯಸ್ಸಾದ ಮ್ಯಾಲ ಗಪ್ಪ. ಗಜಮಾರಿ ಗಜಮಾರಿ ಮುತ್ಯಂದು ಚಾಟಿ ಗಜಮಾರಿ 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 ಮುತ್ಯಂದ ಬಾರಿ ಗಜಮಾರಿ. ಹಗರಿಲ್ಲ ಮುತ್ಯ ಹಗರಿಲ್ಲ, ಊರಾಗ ಯಾರನ್ನು ಬಿಟ್ಟಿಲ್ಲ. ಲವಂಗ ಲವಂಗ ಕೆಡಿಸ್ಕೊಂಡ ಹುಡುಗಿ ಕುಂತಾಳ ಬಾರಿನ್ಯಾಗ. ದೊಡ್ಡವನಾಗಿ ಹೇಳ್ತೀನಿ ಕೇಳೋ ನಾನು ನಿನಗೊಂದು ಮಾತ. ಗಜಮಾರಿ ಗಜಮಾರಿ.
ನಮ್ದು ಡೈರೆಕ್ಟ್ ಗಜಮಾರಿ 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 ಗಜ ಗಜ ಮಾಡಿ ಬೀಳೋದ್ರಿ. ಗಜಮಾರಿ ಗಜಮಾರಿ ನಮ್ದು ಡೈರೆಕ್ಟ್ ಗಜಮಾರಿ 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 ಗಜ ಗಜ ಮಾಡಿ ಬೀಳೋದ್ರಿ. ಗಜ ಗಜ ಮಾಡಿ ಬೀಳೋದ್ರಿ. ಗಜ ಗಜ ಮಾಡಿ ಬೀಳೋದ್ರಿ.
ಯವ್ವ ರತ್ನವ, ಏ ಏ ಯವ್ವ ನನ್ನ ಮಗಳ, ಏ ಏ ಏ ಏ ಏ ಪೀಡ ಮಾಮ, ನನ್ನ ಮಗಳಿದ್ರೆ ಕಳ್ಸಿ ಅಪ್ಪ ಅತ್ತ.
ಯಪ್ಪ ಮುಂದಕ್ ಬಾ ಅಂದಿಟ್ಟೆ.
ಏನಾಯ್ತು ನಿನ್ನ ನವನ? ಏ ಏ ಏ ನವನ, ಮೂರು ಬಿಟ್ಟ ಈ ಫ್ಯಾಕ್ಟ್ರಿ ಕ್ರಾಸ್ನಾಗ ಯಾಕೆ ನಿಂತೀವೋ ನಿನ್ನ ಅವನ?
ತಡಿ ತಡಿಯೋ ಯಪ್ಪ. ಯಪ್ಪ ನಾನೈತಲ್ಲ ಹಿಂಗ ದಾರಿ ಹಿಡಿದು ಹೊಂಟಿದ್ನ್ಯಾ, ಹಿಂಗ ಹೊಂಟಿದ್ನ್ಯಾ, ಒಂದ್ ನಾಯಿ ತಿರು ಹಚ್ಕೊಂಡು ಕಡಿಯಾಕ ಬಂದು ಬಿಟ್ಟಿತ್ತು ಯಪ್ಪ.
ಅದೇನು ಕಚ್ಚು ನಾಯಿ, ಏನು ಕಚ್ಚಿ ಬಿಡು ನಾಯಿ ನಿನ್ನ ಅವನ.
ಇಲ್ಲ ಐತ್ ನೋಡದು, ಓಡಿಸ್ ಬರ್ರಿ
ಎಲ್ರಿ ಯಜಮಾನ್ರ? ಅದ ಮನ್ಯಾಗ ಸಾಕಿದ ಹೊತ್ತು ವರ್ಷ ನಾಯ. ನಾ ಬರೋದ ಒಂದ್ ಐದ್ ಮಿನಿಟ್ ತರ ಆಗಿರ ನಿನ್ನ ಮಗಳ ಹೊರದ ಹನ್ನೆರಡು ಮಾಡ್ತೈತ್ರಿ ಅದ ನಾಯ. ನಾನ ಹಚ್ಚ ಅದ ಕಾಲು ಹೋದ ಬಿಡಿಸಿ ಇಲ್ಲೇ ನಿಲ್ಲಿಸಿದನ್ರ.
ಏ ಯವ್ವ, ಇಲ್ಲಿ ಬಾಳ ಕೆಟ್ಟ ನಾಯಿ ಯವ್ವ.
ಯಪ್ಪ, ನೀ ಮುಂದಕ್ಕತ್ತ ಬಾ.
ಒಂದು ಒಂದು ವಾವ್ ಅಂದ್ರೆ ಒಂದು ಬೌ ಐತೆ, ಒಂದು ಬೌ ಅಂದ್ರೆ ಗುರ್ರ ಐತೆ, ಒಂದು ಗುರ್ರ ಅಂದ್ರೆ ಒಂದು ಗೊರ್ರ ಐತೆ, ಒಂದು ಹಿಂದಿಂದ ಕಾಯಿ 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 ಅಂತ ನಿನ್ನ ಸುಂದ ಸುತ್ತ.
ಯಜಮಾನ್ರ, ಅಂತ ಕಯ ಪಿಯ ನಾಯಿ ಇಲ್ಲಿ ಯಾವ ಇಲ್ರಿ. ಡೈರೆಕ್ಟ್ ಏನಿದು ಗಜಮಾನ ರೀ. ಯಾಕಂದ್ರ ಇದು ಮಾಜಿ ಮೆಂಬರ್ನ ಏರಿಯಾ ಐತಿ, ಅದಕ್ಕ.
ಏ ಮಗನ, ಇನ್ನೊಂದು ಬಿಡ್ತೀನಿ ನಾಯಿ ಮತ್ತ.
ಈ ಒಂದು ಬಹಳ ತಿಂಡಿನ ಎದ್ದೈತಿ
ಇವ್ ಯಾವ ಸೀಮೆ ಗಂಡ ಯವ್ವ? ಎಷ್ಟು ಚಂದ ಮಾತಾಡ್ತಾನ ನೋಡು.
ಯಪ್ಪ. ಗೊತ್ತಿಲ್ಲ ಇವ ನಿನಗ, ಈಗರ ಹೇಳಿದ್ನಲ್ಲ, ಈಗ ನಾ ಇನ್ನೊಂದ್ಸಲ ಹೇಳ್ತೀನಿ ಕೇಳ. ಈ ಊರು ಪಂಚಾಯತಿ ಮೆಂಬರ್ ಅದನೋ ಯಪ್ಪ ಇವ.
ಹೇಳವ ನೀವು ಆಯವ್ವ ಕೊಟ್ಟಿ ಹೋಟ್ ಕೊಟ್ಟಿ ಹೋಟ್ ಹಾಕಿಸ್ಕೊಂಡ ಗೆದ್ದು ಬಂದ್ ಮೆಂಬರ ಏನ್ ಬಳಕ್ ಮೇವಣ.
ಹಾ ಇವನೇ ದೇಶ ಉದ್ಧಾರ ಆದಂಗ.
ನನ್ನ ಮಗಳು ಬುಟ್ಟಿಗೆ ನಾನು ತಾಗಿಲ್ಲ ಮಗಳ ಮತ್ತ.
ಕೂನಿಲ್ಲ ಗುರ್ತಿಲ್ಲ, ನಿಮ್ ಮಗಳ ಬಿಟ್ಟೆ ನಮ್ಗೆ ಹೆಂಗ್ ತಾಗ್ತೈತ್ರಿ ಯಜಮಾನ್ರ?
ಏ ಮೊಮ್ಮಗನ, ಈ ಮುಸುರಿಯಾಗಿ ಕೂಡಿಸ್ಬೇಡ ನಿನ್ನ ಕೋಳಿ ಸಾಂಬಾರ. ನಾ ಮಾಜಿ ಮಗನ ನಿನ್ನ ಬಾಯಿ ಇದನ್ನ ಇನ್ನೊಂದ್ಸಲ ನಾಯಿ ಕಡೆ ಬಿಟ್ಟು ಮಗನ ಮಕ್ಕಳು ಮ್ಯಾಲ ಚರ್ಮನ ತೆಗಿತೀನಿ ಅಂತ. ಏ ತಂಗಿ, ನಡಿ ನಡಿ ನವನ.
ಹೋಗೋಣ ಯಪ್ಪ, ಯಪ್ಪ ಹೋಗೋಣ ಬಾ ಹೋಗೋಣ ಬಾ.
ಹಾ ಬಾರ ನಾವು.
ತ- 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 ತಡ್ರಿ ಅಜ್ಜಾರ,
ಏ ಏ ಏ ಏ, ನನಗ ಅಜ್ಜ ಅಂತ ಮೊಮ್ಮಗನ, ನನಗ ಅಜ್ಜ ಮೊಮ್ಮಗನ ಅಲ್ಲಲೇ ಮೊಮ್ಮಗನ. ಇದ ಈಗ ಹುಬ್ಬಳ್ಳಿಯಿಂದ ಹುಡುಗಿ ಫೋನ್ ಹಚ್ಚಾಳೆ ಮಗನ, ಸಿದ್ದು ಮಾಮ ನಿನ್ನ ಮದುವೆ ಆಗ್ತೀನಿ ಅಂತೇಳ. ಅಷ್ಟೇ ಅಲ್ಲೇ ಮಗನ, ಇರಾಕ್ ಒಂದ್ ಮನಿ ಐತಿ, ಹತ್ತು ಎಕರೆ ಹೊಲ ಐತಿ, ಹತ್ತು ಲಕ್ಷ ರೂಪಾಯಿ ಐತಿ, ಹತ್ತಾಕ ಒಂದ್ ಕಾರ್ ಐತಿ. ಎಷ್ಟು ಅಲ್ಲೇ ಮಗನ, ಬ್ಯಾಂಗ್ಳೂರಾಗ ಹತ್ತಾಕ ಒಂದ್ ಏರೋಪ್ಲೇನ್ ವಿಮಾನ ಐತಿ. ಇಟ್ಟ ಅಲ್ಲೇ ಮಗನ, ತಿನ್ನಾಕ ಒಂದ್ ದಿನ ಜನ ತಂದ ಇಟ್ಟ ಅಲ್ಲ ಮಗನ, ಇಳಿಯಾಕ ಕಾಲ್ ಮಾಡು ಮಾತಾಡಕ್ ಒಂದ್ ಚೈನಾ ಸೆಟ್ ಮೊಬೈಲ್ ಕುಣಿ ಕೊಟ್ಟಂತಾಳೆ ಮಗನ, ಚೈನಾ ಸೆಟ್ ಮೊಬೈಲ. ಇಟ್ಟೆಲ್ಲ ಕೊಟ್ಟ ಮದುವೆ ಹಾಕನಂತಾಳೆ ಮಗನ, ಮದುವೆ ಹಾಕನಂತಾಳ. ಏವ ನಡಿತಂಗಿ, ನಡಿ ಹೋಗು ನಡಿಲ್ಲ.
ಅರ್ಜೆಂಟ್ ಐತೇನಪ್ಪ ನಿಂದು? ಅರ್ಜೆಂಟ್ ಐತಿ ಬಾಳ.
ಏ ಅವ್ನ್ ಬಾರ ನೋಡ್ ಬಾ, ಇದು ಇವನ್ ಬಿಡ ಮತ್ತ.
ತಡಿ ತಡಿ, ಮತ್ತ ನೀನ್ ಏನಾರ ಆಗಿತ್ತು ಇರುದ ಒಬ್ಬ ಅಪ್ಪ ನೀನು.
ತಡಿ ತಡೀರಿ ಅಜ್ಜಾರ, ಅಟ್ಟ ಅವಸರ ಮಾಡ್ಬೇಡ್ರ ಸಾವ್ಕಾರ.
ಏ ಯಾಕಲ್ಲ ಸರ್ಕಾರ ಅಂತ ಮಗನ, ಇದನ್ನೆಲ್ಲ ಕೇಳಿ ಮಗನ, ನಿನಗೆ ಬಾಯಾಗ ಜೋಲ್ ಸೋರತ್ತೇನ ವಾರಿ ಸೋರಲ್ಲ ಮಗನ.
ಅವಂದು ಸೋರಾಕತೈತೆಪ್ಪ, ಕೊಟ್ಟಿದ್ದ ಚಲೋ ಆತ್ ನೀನು.
ಅದ್ ಬೆಳಗಿನ ಮಟ್ಟ ಹಂಗ.
ನೀನ್ ಸೋರದ ಅಂತ ನನಗ್ ಗೊತ್ತಾಗೈತಿ.
ನಡಿಯೋ ನಡಿಯೋ ನಡಿಯ, ನಡ್ದ ಬಿಡ ನಿನ್ನ ಅವನು ನಡಿ.
ಹೋಗೋಣ ಪಪ್ಪ, ಬಾ ಹೋಗೋಣ ಬಾ, ನಡಿ
ಅಲ್ಲ ಇವನ ಎಂತ ಸ್ಕೆಚ್ ಹಾಕ್ಯಾನ್ರಿ ಮುದುಕ. ಈ ಸುದ್ದಿ ಕೇಳ ನಮ್ಮಂತ ಹರೇದ್ ಹುಡುಗರ ಯಾವ್ದಾರ ಮೂರಕ್ ಲೈಟ್ ಕಂಬ ಕಾಯ್ಬೇಕು ಅಪ್ಪ, ಲೈಟ್ ಮೂರ್ ಕಂಬ ಲೈಟ್ ಹಾಕ್ಬೇಕು. ಇದು ಎಂತ ಕಾಲ್ ಬಂತಂತನು ಯಪ್ಪ, ರಾಮ ರಾಮ.
ಏ ಏ ನಾನು ಹೆಸರಾಕ ಹೋದ್ರತಿಪ್ಪ ಹೋಳಿ ಕಾಮಾನ ಹಿಂಗ್ಯಾಕೆ ಇತ್ತಿ ತಲೆ ಕೆರ್ಕೋತ ಹೋಗ್ತಾರ ಕೈಯಾಗ ಒಂದು ವಸ್ತ್ರ ಹಿಡ್ಕೊಂಡ.
ಯಪ್ಪ, ನಾ ಹೋಗ್ ಬರ್ತೀನಿ ನೋಡ್ ಮತ್ತ. ಯಪ್ಪ ಹೋಗ್ಲಾ ನಾನು?
ಏ ಬಾರ್ಲೇ ರಾಮ,
ನಿನ್ನ ನಡಿ.
ರಾಮ ಬಾಯಿಲೆ.
ಏನಾತಪ್ಪ?
ಈ ಮುದುಕಗ ಹುಬ್ಬಳ್ಳಿಯವ್ರ ಹೆಣ್ಣು ಕೊಡ್ತಾರ ಅಂದ್ರ ಅದು ಖರೇನ ಸುಳ್ಳು ಹುಡುಗ?
ಹೌದಪ್ಪ, ನಾಳೆ ಬರ್ತಾರತ್ತ. ಯಾದಿ ಬಿರಿಯಾಕ ನನಗೆ ಹೇಳಿದಾರಲೇಪ್ಪ, ಯಾದಿ ಬಿರಿಯಾಕ ನನಗೆ ಹೇಳಿದಾರ.
ಇಂಥ ವಯಸ್ಸಿನ ಮುದುಕರ್ದ ಮದ್ವಿ ಲಗ್ನ ಆದ್ರ ನಾನು ನಿನ್ನಂತ ಹರೆ ಹುಡುಗರ ಗತಿ ಏನು ಯಪ್ಪ? ನಮಗ್ ತಗೊಂಡ ನಾವ ಪಡ್ಕೋಬೇಕೈತೆ.
ಗಂಗಾವತಿಗೆ ಹೋಗ್ಯ ಕಾಮಿಡಿ ವಿಡಿಯೋ ಮಾಡ್ಕೋತ ಅಲ್ಲೇ ಜಪ ಹಾಕೋತ ನಡ್ರಿ ಅಣ್ಣ.
ಇರ್ಲಿ, ನಿಮ್ ಪಂಚಾಯತಿ ಒಳಗೆ ನಮ್ಗೆ ಕಾಂಟ್ರಾಕ್ಟರ್ ಕೆಲಸ ಕೊಡ್ತೀರೇನಪ್ಪ?
ನನ್ನ ತಲಿ ಕೆಟ್ಟ ಪಂಚರ್ ಆಗಿ ಪಂಚಾಯತಿ ಐತಿ. ಈ ಮಗ ಕೆಲಸ ಬೇಕಂತ ಕೆಲಸ. ನೋಡೋಣ ನೋಡೋಣ, ರಾತ್ರಿ ಬಾ, ಕೊಡ್ತಾನ ಒಂದ್ ಕೆಲಸ ಯಾವ್ದಾರ.
ಅಲ್ಲ ಇವನ ಏನು ಅಲ್ಲ ಇವನ ಏನು ಉಡಾಳ್ ನಂಬರ್ದಾನು ಏನ್ ತಲಿಕೆಟ್ ನಂಬರ್ದಾನು ಒಂದು ಗೊತ್ತಾಗುತ್ತಪ್ಪ. ಇರ್ಲಿ, ಆ ಈ ಪಿಡ ಸಾಹೇಬನ್ ಹಿಡಿದು ಕೇರ್ರಿ ಆತ. ಯಾಕಂದ್ರೆ ಈ ಮಗ್ಗ ಅವನ್ ಹೆಣ್ಣಿನ ಚಿಂತೆ ಐತಿ, ಇನ್ನೊಂದ್ ರೊಕ್ಕ ಚಿಂತೆ ಐತಿ. ಇವ್ ಎರಡು ಸೇರಿ ಬಿಟ್ರಿ ಯಾವ ಮಗ್ಗ ಹೋಲ್ರಿ ಬಿಡ್ಸಾಕ. ಆಮೇಲೆ ಬರ್ತೇನೆ ನೀನ್ ಹೋದೆ.